ಪೌರ ಕಾರ್ಮಿಕರದ್ರಲ್ಲಿ ದುಡ್ಡು ತಗೋಬೇಕಂತ ಹೇಳಿದ್ರೆ ಇವರಿಗೆ ಸ್ವಲ್ಪ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇರಬೇಕು ಇವರಿಗೆ.
ಈ ಒಂದು ಕೋಟಿ ಅಂತಲ್ಲ, ಸಾವಿರಾರು ಕೋಟಿ ಲೂಟಿ ಮಾಡಿದ್ದಾರೆ. ಇದರ ಬಗ್ಗೆ ಸಮಗ್ರವಾದ ತನಿಖೆ ಆಗಬೇಕು.
ಅಧಿಕಾರಿಗಳು ಸಸ್ಪೆಂಡ್ ಮಾಡ್ತಾರೆ, ಮೇಲಧಿಕಾರಿ ಹತ್ರ ಹೋಯ್ತಾರೆ, ದುಡ್ಡು ಕೊಡ್ತಾರೆ, ತಿರ್ಗಾ ಅದೇ ಜಾಗಕ್ಕೆ ಬರ್ತಾರೆ. ನಾವು ದುಡ್ಡು ಖರ್ಚು ಮಾಡ್ಕೊಂಡು ಬಂದಿದ್ವಿ, ಈ ದುಡ್ಡನ್ನು ಹೆಂಗಾದ್ರೂ ಪಡಿಬೇಕಂತ ಹೇಳಿ ಜನರ ಹತ್ರ ಹಪ್ತಾ ವಸೂಲಿ ಥರ ಮಾಡ್ತವ್ರೆ.
ಮಾನ್ಯ ಆಯುಕ್ತರು ಮತ್ತು ಮಾನ್ಯ ಆಡಳಿತಾಧಿಕಾರಿಗಳು ಹಾಗೂ ವಿಶೇಷ ಆಯುಕ್ತರು ವಿಶೇಷ ಆಯುಕ್ತರು ಆಮೇಲೆ ವಲಯ ಆಯುಕ್ತರು ಎಲ್ಲರೂ ಇದರಲ್ಲಿ ಶಾಮೀಲಾಗಿದ್ದಾರೆ. ಹೊಸದಾಗಿ ಏನು ಹೇಳ್ತಾರೆ, ಇನ್ನೂರ ನಲ್ವ ಇನ್ನೂರ ಇಪ್ಪತ್ತ್ಮೂರು ಅಂತ ಏನು ಹೇಳ್ತಾರೆ, ಎಲ್ಲ ಎಲ್ಲ ವಾರ್ಡ್ಗಳದ್ದು ಸೇರಿ ಇದೊಂದು ಹಗರಣ.
ರಾಜಭವನದಲ್ಲಿ ಮಾನ್ಯ ರಾಜ್ಯಪಾಲರಿಗೆ ಬಿಬಿಎಂಪಿಯಲ್ಲಿ ಕೆಟಿಪಿಪಿ ಕಾಯಿದೆ ಉಲ್ಲಂಘನೆ ಮಾಡಿ, ಟೆಂಡರ್ ಮಾಡದೆ ಕೋಟ್ಯಂತರ ರೂಪಾಯಿ ಬಿಲ್ಲು ಪಾವತಿ ಮಾಡಿರುವ ಕಾಮಗಾರಿಗಳ ಕುರಿತು ತನಿಖೆ ಮಾಡಬೇಕು ಎಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ರಾಜ್ಯಾಧ್ಯಕ್ಷರಾದ ಚಳುವಳಿ ಕೆ. ಅಯ್ಯಪ್ಪರವರು, ಜಿಲ್ಲಾಧ್ಯಕ್ಷರಾದ ಎನ್. ಪ್ರಸಾದ್ ದೂರು ನೀಡಿದರು.
ಸರ್, ಇದು ಬಿ ಬಿ ಎಂ ಪಿಯಲ್ಲಿ ಪೌರ ಕಾರ್ಮಿಕರದು ನೇಮಕಾತಿ ಪತ್ರ ಅಂತ ಹೇಳಿ ರೆಡಿ ಮಾಡೋಕ್ಕೆ ಒಂದು ಕಾರ್ಯಕ್ರಮ ಇಡ್ತಾರೆ ಬಿ ಬಿ ಎಂ ಪಿಯಲ್ಲಿ. ಅದರಲ್ಲಿ ಒಂದು ಕೋಟಿ ಹನ್ನೆರಡು ಲಕ್ಷ ರೂಪಾಯಿ ಸರ್ಕಾರದಿಂದ ಅನುದಾನ ಬಿಡುಗಡೆ ಆಗುತ್ತೆ. ಇವರು ಎರಡು ಕೋಟಿ ಎಂಬತ್ತು ಲಕ್ಷ ರೂಪಾಯಿ ಏಕಾಏಕಿ ಅಧಿಕಾರಿಗಳೇ ನಿಯಮನ ಪಾಲನೆ ಮಾಡದೆ ಭ್ರಷ್ಟಾಚಾರದಲ್ಲಿ ತೊಡಗಿರೋದು ದಾಖಲಾತಿ ಸಮೇತ ತೊಗೊಂಡ್ಬಂದು ರಾಜ್ಯಪಾಲರಿಗೆ ಇವತ್ತು ಮನವಿಯನ್ನು ಸಲ್ಲಿಸಿದ್ದೀವಿ. ರಾಜ್ಯಪಾಲರು ರಿಸೀವ್ ಮಾಡಿಕೊಂಡು ಕ್ರಮ ತಗೊಳ್ತೀನಿ ಅಂತ ಹೇಳವ್ರೆ. ಇದ್ರ ಮೇಲೆ ಭ್ರಷ್ಟಾಚಾರ ಆಗಿರೋದು ಕಂಡು ಬಂದಲ್ಲಿ ಅವ್ರ ಮೇಲೆ ಕಠಿಣ ಕ್ರಮವನ್ನು ಜರುಗಿಸ್ತಾ ಇದ್ದೀನಿ ಅಂತ ಹೇಳಿ ರಾಜ್ಯಪಾಲರು ಹೇಳಿದ್ದಾರೆ.
ಸರ್, ಅನೇಕ ಬಾರಿ ಇದೇ ಕ ಬಿ ಬಿ ಎಂ ಪಿಯಲ್ಲಿ ಇದೇ ನಡೀತಾನೆ ಇರ್ತತೆ. ಅನೇಕ ಬಾರಿ ಮೆಮೊರಮ್ ಕೊಡ್ತೀರಾ, ಶಿಸ್ತು ಕ್ರಮ ತಗೊಂತಾರೆ, ಸಸ್ಪೆಂಡ್ ಮಾಡ್ತಾರೆ, ಬೇರೆ ಇಲಾಖೆ ಹಾಕ್ತಾರೆ, ಇದೇ ನಡೀತಾನೆ ಇರ್ತಲ್ಲ.
ಇದು ಬಂದು ಏನಂತ ಹೇಳಿದ್ರೆ ಸರ್, ಇದು ಬಂದು I P C section, ಇವಾಗ B N S S section ಬರಲ್ಲ ಇವ್ರಿಗೆ. ಇವ್ರಿಗೆ ಬಂದು K P T C L section ಬರೋದು. ಆದ್ದರಿಂದ ಅಧಿಕಾರಿಗಳು ಸಸ್ಪೆಂಡ್ ಮಾಡ್ತಾರೆ, ಮೇಲಧಿಕಾರಿ ಹತ್ರ ಹೋಯ್ತಾರೆ, ದುಡ್ಡು ಕೊಡ್ತಾರೆ, ತಿರ್ಗಾ ಅದೇ ಜಾಗಕ್ಕೆ ಬರ್ತಾರೆ. ಇದನ್ನು ನಿರಂತರವಾಗಿ ಹಿಂಗೆ ಮಾಡ್ಕೊಂಡು ಬರ್ತಾರೆ. ಇದನ್ನು ಬಂದು ಸಸ್ಪೆಂಡ್ ಮಾಡಬೇಕು, ಅವ್ರ ಕೆಲಸದಿಂದ ಮಾತ್ರ ಇಲಾಖೆಗೆ ಕಳಿಸಿ ಅಂತ ಹೇಳಿ ಹಲವಾರು ಹಲವಾರು ಬಾರಿ ನಾವು ಹೋರಾಟ ಮಾಡಿದ್ದೀವಿ. ಅವ್ರು ಬಂದು ಬೇರೆ ಇಲಾಖೆಯಿಂದ ಬಿ ಬಿ ಎಂ ಪಿಗೆ ಬರ್ತಾರೆ, ಭ್ರಷ್ಟಾಚಾರ ತಾಂಡವ ಮಾಡ್ತಾರೆ, ತಿರ್ಗಾ ಹೋಗ್ಬಿಡ್ತಾರೆ. ಆದರೆ ಬಿ ಬಿ ಎಂ ಪಿಯಲ್ಲಿ ಪರ್ಮನೆಂಟ್ ಆಗಿರೋರು ಯಾರೂ ಈ ಥರ ಭ್ರಷ್ಟಾಚಾರ ಕಾರ್ಯಕ್ರಮದಲ್ಲಿ ತೊಡಗಲ್ಲ. ಏನಕ್ಕಂತ ಹೇಳಿದ್ರೆ ಇವಾಗ I A S officer ಇರ್ತಾರೆ, ಇವಾಗ ಬಿ ಬಿ ಎಂ ಪಿಯಲ್ಲಿ ಕಮಿಷನರ್ ಆಗಿರ್ತಾರೆ, ನೆಕ್ಸ್ಟು ಬೇರೆ ಇಲಾಖೆಗೆ ಹೋಗ್ತಾರೆ. ಅಧಿಕಾರಿಗಳು ಬಿ ಬಿ ಎಂ ಪಿ ಅಧಿಕಾರಿಗಳಂತ ಇರ್ತಾರೆ, ಅವರು ಹೋಗಲ್ಲ, ಅವರು ಇಲ್ಲೇ ಇರ್ತಾರೆ ನಿರಂತರವಾಗಿ. ಯಾಕಂತ ಹೇಳಿದ್ರೆ ಅವರು ಮೂವತ್ತು ವರ್ಷ ಇಪ್ಪತ್ತೈದು ವರ್ಷ ಏನು ಸರ್ವಿಸ್ ಮಾಡಬೇಕು ಆ ಸರ್ವಿಸ್ನ ಇಲ್ಲೇ ವಹಿಸ್ಬೇಕಾಗತ್ತೆ. ಈ ಮಾತ್ರ ಇಲಾಖೆಯಿಂದ ಬರ್ತಾರೆ, ಅವ್ರಿಗೆ ನಿಯಮ ಸರ ಗೊತ್ತಾಗಲ್ಲ, ಏನಿಲ್ಲ. ಭ್ರಷ್ಟಾಚಾರದಲ್ಲಿ ಹೆಂಗೆ ಮಾಡಬೇಕು, ನಾವು ದುಡ್ಡು ಖರ್ಚು ಮಾಡ್ಕೊಂಡು ಬಂದಿದ್ವಿ, ಈ ದುಡ್ಡನ್ನು ಹೆಂಗಾದ್ರೂ ಪಡಿಬೇಕಂತ ಹೇಳಿ ಜನರ ಹತ್ರ ಹಪ್ತಾ ವಸೂಲಿ ಥರ ಮಾಡ್ತವ್ರೆ ಅಧಿಕಾರಿಗಳು. ನಾನಾ ರೀತಿಯಲ್ಲಿ ಮಾಡ್ತಾರೆ. ಬಿಲ್ಡಿಂಗ್ ಕಟ್ಟಿದ್ರು ತಗೊಳ್ತಾರೆ, ರೋಡಲ್ಲಿ ಒಳಚರಂಡಿದು ತಗೊಳ್ತಾರೆ, ಎಲ್ಲ ಲೆಕ್ಕಾಚಾರದ್ದು ಮಾಡ್ತಾರೆ. ಪೌರ ಕಾರ್ಮಿಕರದ್ರಲ್ಲಿ ದುಡ್ಡು ತಗೋಬೇಕಂತ ಹೇಳಿದ್ರೆ ಇವರಿಗೆ ಸ್ವಲ್ಪ ನಾಚಿಕೆ, ಮಾನ, ಮರ್ಯಾದೆ ಏನಾದರೂ ಇರಬೇಕು ಇವರಿಗೆ. ಪೌರ ಕಾರ್ಮಿಕರು ಹೆಸರಲ್ಲಿ ದುಡ್ಡು ದುರ್ಬಳಕೆ ಮಾಡ್ತಾರೆ ಅಂತ ಇಂಥ ಭ್ರಷ್ಟಾಚಾರ ಇದು ಕೊನೆ ಆಗ್ಬೇಕಂತ ಹೇಳಿ ನಾವು ಇಲ್ಲಿ ಬಂದು ನಾವು ದೂರನ್ನು ಕೊಡ್ತಾ ಇದ್ವಿ.
ಸರ್, ಇವತ್ತು ದೊಡ್ಡ ಮಟ್ಟದ್ದು ಭ್ರಷ್ಟಾಚಾರ ನಡೆದಿದೆ, ರಾಜ್ಯಪಾಲರನ್ನು ಭೇಟಿಯಾದ್ರಿ, ಮೆಮೊರಮ್ ಸಹ ಕೊಟ್ಟಿದ್ದೀರಾ, ಏನ್ ಹೇಳ್ತೀರಾ ಸರ್ ಇವತ್ತು?
ಇವತ್ತು ಏನು ಇದೊಂದು ಯಾವುದೋ ಇವಾಗ ಪೌರ ಕಾರ್ಮಿಕರ ಹೆಸರಲ್ಲಿ ಒಂದು ಕೋಟಿ ಹನ್ನೆರಡು ಲಕ್ಷ ಲೂಟಿ ಹೊಡೆದಿರೋದು ಮಾತ್ರ ಕಣ್ಣು ಮಟ್ಟು ಕಣ್ಣು ನಮ್ಮ ಕಣ್ಣು ಮುಂದೆ ಕಾಣಿಸಿದೆ. ಅದರ ಬಗ್ಗೆ ಅದಕ್ಕೆ ಸಂಬಂಧಪಟ್ಟಂಗೆ ನಾವು ದೂರು ಕೊಟ್ಟಿದ್ದೀವಿ. ಇವರು ಕಾ ನಿಯಮಗಳನ್ನ ನಿಯಮಗಳನ್ನ ಪಾಲನೆ ಮಾಡದೆ ಈ ಒಂದು ಕೋಟಿ ಅಂತಲ್ಲ, ಸಾವಿರಾರು ಕೋಟಿ ಲೂಟಿ ಮಾಡಿದ್ದಾರೆ. ಇದರ ಬಗ್ಗೆ ಸಮಗ್ರವಾದ ತನಿಖೆ ಆಗಬೇಕು. ಮತ್ತು ಇದರಲ್ಲಿ ವೃಂದ ಮತ್ತು ನೇಮಕಾತಿ ನಿಯಮಗಳನ್ನ ಉಲ್ಲಂಘನೆ ಮಾಡೋದ್ರಿಂದ ಈ ರೀತಿಗಳು ಈ ರೀತಿ ಭ್ರಷ್ಟಾಚಾರ ನಡೆಯೋದಕ್ಕೆ ಮೊದಲನೇ ಪೀಠಿಕೆನೇ ಅಲ್ಲಿಂದನೇ ಆಗುತ್ತೆ. ಆದ್ದರಿಂದ ಇವರು ನಿಯಮಗಳನ್ನ ಪಾ ಕಾಲಕ್ರಮೇಣ ಪಾಲನೆ ಮಾಡಿದ್ರೆ ಈ ರೀತಿ ಭ್ರಷ್ಟಾಚಾರ ಮುಂದೆ ನಡೆಯೋದಿಲ್ಲ.
ಸರ್, ಇದರಲ್ಲಿ ಅಧಿಕಾರಿಗಳು ಶಾಮೀಲಾಗಿದ್ದಾರ, ರಾಜಕಾರಣಿಗಳು ಶಾಮೀಲಾಗಿದ್ದಾರ ಸರ್? ಇದರಲ್ಲಿ ಪ್ರಭಾವಿ ಸಚಿವರ ಏನಾದ್ರು ಕೈವಾಡ ಇದೆಯಾ ಸರ್?
ಇದರಲ್ಲಿ ನಾವು ಪ್ರಭಾವಿಗಳು ಇದರಲ್ಲಿ ಇದ್ದಾರೆ ಅಂದರೆ ಇಲ್ಲಿ ಮೇಲ್ನೋಟಕ್ಕೆ ಯಾವುದೂ ಕಾಣಿಸ್ತಾ ಇಲ್ಲ. ಇಲ್ಲಿ ಮೇಲ್ನೋಟಕ್ಕೆ ನಮಗೆ ಆಧಾರಗಳು ಸಿಕ್ಕಿರೋದು ಏನಂದ್ರೆ ಗನ ಅಧಿಕಾರಿಗಳು ನಿಯಮಗಳನ್ನ ಉಲ್ಲಂಘನೆ ಮಾಡಿ ಪಾವತಿ ಮಾಡಲು ಶಿಫಾರಸು ಮಾಡಿರೋರು ಮಾತ್ರ, ಅದು ಮಾತ್ರ ನಮಗೆ ಸಿಕ್ಕಿದೆ. ಅವ್ರ ಬಗ್ಗೆ ಮಾತ್ರ ನಾವು ಹೇಳ್ಬೋದು.
ಸರ್, ಇದು ಟೆಂಡರ್ ಮೂಲಕ ಕರಿಬೇಕಾಗಿತ್ತಂತಂದ್ರ ಇವತ್ತು ಟೆಂಡರ್ ರಹಿತವಾಗಿ ಕರೆದು ಎಲ್ಲೋ ದುಡ್ಡು ಗುಳುಂ ಮಾಡೋದಕ್ಕೆ ಅಧಿಕಾರಿಗಳು ಇದನ್ನೆಲ್ಲ
ಟೆಂಡರು ಕರಿಬೇಕು ಅನ್ನೋದು ಅಲ್ಲ ನಮ್ಮದು. ಕೆ ಡಿ ಪಿ ಪಿ ಕಾಯ್ದೆ ಸ ಕೆ ಡಿ ಪಿ ಪಿ ಕಾಯ್ದೆ ಸ ರೀತಿಯಲ್ಲಿ ಯಾವುದೇ ರೀತಿ ಕ್ರಮ ಕೈಗೊಳ್ಳೋದಕ್ಕೆ, ಸಕ್ಷಮ ಪ್ರಾಧಿಕಾರ ಅನುಮೋದನೆ ಪಡೆಯೋದಕ್ಕೆ ಕಾನೂನಲ್ಲಿ ಅವಕಾಶ ಇದೆ. ಆ ಅವಕಾಶನೂ ಇವರು ಬಳಕೆ ಮಾಡಿಕೊಳ್ಳದೆ ಇವರು ಅಧಿಕಾರನ ದುರುಪಯೋಗ ಪಡಿಸ್ಕೋಬೇಕು ಅನ್ನೋ ಉದ್ದೇಶದಿಂದನೇ ಇದನ್ನು ಮಾಡಿರೋದು ಕಾಣಿಸ್ತಾ ಇದೆ.
ಸರ್, ಬಿ ಬಿ ಎಂ ಪಿ ಅಂತ ಇದ್ದೀರಾ, ಇದು ಪಶ್ಚಿಮ ವಲಯದಲ್ಲಿ ನಡೆದಂತದ್ದ, ಇದು ಎಲ್ಲಿ ನಡೆದಿರೋದು ಘಟನೆ ಇದು?
ಇದು ಟೋಟಲ್ಲು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ನೂರ ತೊಂಬತ್ತೆಂಟು ವಾರ್ಡು ಅಂದರೆ ಏನು ಇವಾಗ ಹೊಸದಾಗಿ ಏನು ಹೇಳ್ತಾರೆ ಇನ್ನೂರ ನಲ್ವ ಇನ್ನೂರ ಇಪ್ಪತ್ತ್ಮೂರು ಅಂತ ಏನು ಹೇಳ್ತಾರೆ, ಎಲ್ಲ ವಾ ಎಲ್ಲ ವಾರ್ಡುಗಳದ್ದು ಸೇರಿ ಇದೊಂದು ಹಗರಣ.
ಇದೊಂದು ಹಗರಣ.
ಹೌದು.
ಇದು ಬಿಲ್ ಸ್ಯಾಂಕ್ಷನ್ ಆಗಿ ಬಿ ಬಿ ಎಂ ಪಿ ಅಂಡರೆಲ್ಲ ಉತ್ತರ ವಲಯ, ಪಶ್ಚಿಮ ವಲಯ
ಇದರಲ್ಲಿ ಮಾನ್ಯ ಆಯುಕ್ತರು ಮತ್ತು ಮಾನ್ಯ ಆಡಳಿತಾಧಿಕಾರಿಗಳು ಹಾಗೂ ವಿಶೇಷ ಆಯುಕ್ತರು ವಿಶೇಷ ಆಯುಕ್ತರು ಆಮೇಲೆ ವಲಯ ಆಯುಕ್ತರು ಎಲ್ಲರೂ ಇದರಲ್ಲಿ ಶಾಮೀಲಾಗಿದ್ದಾರೆ.
ಯಾರು ಪಶ್ಚಿಮ ವಲಯದಲ್ಲ ಇಲ್ಲ ಅಂದ್ರೆ commissioner?
Total B B M P.